ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರಿ, ಹಂಗದ್ರಿ ಇಲ್ಲ ಆರಾಮದ್ರಿ? ನಾವು ಆರಾಮ ಬಂದವ್ರಿ. ನಾವು ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದವ್ರಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೂ ಭರ್ಜರಿಯಾಗಿ ನಡೆದೈತಿ. ಈ ವಾರ ಸ್ವಲ್ಪ ಕಡಿಮೆ ಇತ್ತು ನೋಡ್ರಿ ವ್ಯಾಪಾರ ವಹಿವಾಟು. ಸೊ ಘಾಟಿ ಜಾತ್ರೆ ಇರೋದಕ್ಕೋಸ್ಕರ ಸ್ವಲ್ಪ ರೈತರು ಆ ಕಡೆ ಈ ಕಡೆ ಹೋಗಿರ್ಬೋದು. ಸೊ ಪ್ಯಾಟಿಯನ್ನು ಅಷ್ಟೊಂದು ಜೋರಾಗಿರಲಿಲ್ಲ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಎತ್ತು ಬಂದೈತೆ, ಹೆಂಗೆ ವ್ಯಾಪಾರ ನಡೆದತ್ತೆ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡೋಕಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಅಮರಾವತಿ ಜಾತಿ ನೋಡ್ರಿ, ಭಾರಿ ಅದಾವು.
ಬರ್ರಿ ಶೆಟ್ರೆ, ಬಾಯ್ಲಾಗೆ.
ಅಣ್ಣ ಹಲ್ಲಾಗನದವ್ರಿ?
ಒಂದು ಅಲ್ಲಿ ಮಾಡಿದ್ದೆ, ಒಂದು ಅಲ್ಲಿ ಮಾಡಿಲ್ಲ.
ಒಂದು ಹಲ್ ಮಾಡಿದ, ಒಂದು ಹಲ್ ಮಾಡಿಲ್ಲ. ಓಕೆ, ಏನ್ರಿ ವ್ಯಾಪಾರ?
ಇವಕ್ಕೆ 1.90 ಹೇಳ್ದೆ.
1.90. ಕೊಡೋದು ಬಂದರೆ 1,80,000.
80 ಬಂದ್ರೆ ಬಿಡ್ತೀನಿ.
ಸೊ 1,80,000 ಬಂದರೆ ಬಿಡ್ತಾರ ನೋಡ್ರಿ. ಒಂದೆರಡಲ್ಲೂ ಒಂದು ಹಲ್ಲು ಮಾಡಿಲ್ಲ. ಅಮರಾವತಿ. ಸೊ ಭಾರಿ ಇದಾವು, ಒಳ್ಳೆ ಮೈ ಕಟ್ಟಿದ ನೋಡ್ರಿ, ಇನ್ನೂ ಒಳ್ಳೆ ಬೆಳಿತಾವು. ಜಾತ್ರೆವಾ? ಘಾಟಿ ಜಾತ್ರೆ ಅಂತ ತೊಗೊಂಬಂದಿರ ನೋಡ್ರಿ, ಸಖತ್ತಾಗಿದಾವು. ಸೊ ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ವಿಚಾರಿಸ್ಬೋದು.
ಒಟ್ಟು ನಮ್ಮನ್ನ ಬೆಳ್ತಂಕ ನಿದ್ದೆ ಮಾಡಿಸ್ಕೊಡ್ಬೇಡ್ರಿ ನೀವು.
ಫೋನ್ ನಂಬರ್ ಹೇಳ್ರಿ.
81 50 98 13 23.
81 50 98 13 23. ನಿಮ್ಮ ಹೆಸರು?
ಬಿಡ್ಬಾ ಇಲ್ಲಿ ಹೊರಕ್ಕೆ.
ಹಾಂ, ಶ್ರೀಧರ್.
ನಿಮ್ಮ ಹೆಸರು? ಶ್ರೀಧರ್. ಯಾವ್ರಿ?
MAT.
MAT ಅವರು. ಎರಡಲ್ಲೂ ಮತ್ತೆ ಹಲ್ ಮಾಡಿಲ್ಲ ಅಂತ ನೋಡ್ರಿ, ಸಖತ್ತಾಗಿದಾವು.
ಹೇಳ ಯೂಟ್ಯೂಬ್ ಚಾನಲ್.
ಅಣ್ಣ, ಇಲ್ಲಿ ಬಂದು ಗಾಡಿ ಜಾತ್ರೆ ಬಂದು.
ಘಾಟಿ ಜಾತ್ರೆ ಒಂದು ನೋಡ್ರಿ. ಹಲ್ಲಾಗೇನದಾವ್ರಿ?
ಇದು ಹಲ್ ಮಾಡೈತ್ರಿ, ಇದು ಹಲ್ ಮಾಡಿಲ್ಲ.
ಇದು ಹಲ್ ಮಾಡಿದೆ, ಅದು ಹಲ್ ಮಾಡಿಲ್ಲ. ಕರುಗಳು ಏನು ಅಭ್ಯಾಸ ಆಗ್ಯಾವ್ರಿ?
ಘಾಟಿಂದ ತೊಗೊಂಬಂದವ್ರು.
ಘಾಟಿನ ತೊಗೊಂಬಿದ್ರ? ಓಕೆ, ಘಾಟಿನ ತೊಗೊಂಬಿದ್ರ ಅದು ನೋಡಿ. ಏನ್ರಿ ವ್ಯಾಪಾರ ಅದಕ್ಕೆ?
ಒಂದೂವರೆ ಆತದ.
1.5 ಲಕ್ಷ. ಹೆಚ್ಚು ಕಡಿಮೆ ಎಷ್ಟಾಗ್ಬೋದು ಒಂದು ಅಂದಾಜಲ್ಲ?
ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತಾರೆ.
ಹೆಚ್ಚು ಕಡಿಮೆ ಕೊಡ್ತಾರೆ.
20 ಮೇಲೆ ಆದ್ರೆ ಬಿಡ್ತಾರ್ರಿ.
ಒಂದು ಎಷ್ಟ್ರ ಮೇಲೆ ಆದ್ರೆ ಅಂತ ಹೇಳಿ ಹಂಗೆ ಒಂದು ಅಂದಾಜು?
ಇಲ್ಲ ಇಲ್ಲ ಇಲ್ಲ. 1.35ರ ಮೇಲೆ ಆದ್ರೆ ಬಿಡ್ತಾರೆ.
1.35ರ ಮೇಲೆ ಹೇಳ್ತಿದ್ದಾರೆ ನೋಡ್ರಿ ಫೈನಲ್ ಆಗಿ. ಸೊ ಇನ್ನೂ ಬೇಕಾದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಕೂತ್ ಮಾತಾಡಿದ್ರೆ. ಫೋನ್ ನಂಬರ್ ಹೇಳಿ ಅಣ್ಣ ನಿಮ್ಮದು.
99 80 85 48 24.
99 80 85 48 24. ನಿಮ್ಮ ಹೆಸರು?
ಸಂತೋಷ್.
ಯಾವ್ರಿ?
ಚಿಕ್ಕಬ್ಬರ್. ಚಿಕ್ಕಬ್ಬರ್.
ಚಿಕ್ಕ ಕಬ್ಬರ್.
ಕಬ್ಬರ್.
ಎಲ್ಲಿ ಬರುತ್ತೆ?
ರಟ್ಟೀಹಳ್ಳಿ ತಾಲೂಕು.
ರಟ್ಟೀಹಳ್ಳಿ ತಾಲೂಕು.
1.35 ಮೇಲೆ ಹೇಳ್ತಿದ್ದಾರೆ. ಸೊ ಒಂದು ಹಲ್ಲು ಮಾಡಿದೆ, ಒಂದು ಹಲ್ಲು ಮಾಡಿಲ್ಲ. ಸೊ ಭಾರಿ ಅದಾವು. ಘಾಟಿ ಜಾತ್ರೆ ಒಂದು ನೋಡ್ರಿ ಇವು ಇವತ್ತು ಬಂದಿದ್ದಾವು. ಇವು ಎರಡಲ್ಲಿ ಕರುಗಳು ನೋಡ್ರಿ ಇವು. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
95,000 85,000 ಹೇಳಿನ.
85,000. ಓಕೆ, 85,000 ಹೇಳ್ತಿದ್ದಾರೆ. ಎಷ್ಟು ಬಂದರೆ ಬಿಡ್ತೀರಿ?
70 ಬಂದು ಕೊಟ್ಟವತ್ತ.
70,000 ಬಂದರೆ ಬಿಡ್ತಾರಂತೆ. ಒಳಗೆ ಕೊಡ್ತೀರಿ ಹೆಚ್ಚು ಕಡಿಮೆ?
ಹೆಚ್ಚು ಕಮ್ಮಿ 70 ರೂಪಾಯಿ ಕೊಟ್ಟವತ್ತ.
70ರೊಳಗೆ. ಫೋನ್ ನಂಬರ್ ಹೇಳ್ರಿ.
91.
91.
ಫೋನ್ ನಂಬರ್ ಬೇಡ. 91.
ಹಾಂ, 91 48 28 37 62 ಅಲ್ಲ?
91. 48. 28. 37. 62.
ನಿಮ್ಮ ಹೆಸರು?
ಮಹೇಶಣ್ಣ.
ಮಹೇಶ್ ಅಣ್ಣವರು, ಕೋಟದವರು. ಕರುಗಳು ಸಖತ್ತಾಗಿದೆ ನೋಡ್ರಿ. ಹಲ್ ಮಾಡಿಲ್ರಿ?
ಅಲ್ಲಿ ಮಾಡಿಲ್ರಿ ಕರ.
ಹಲ್ ಮಾಡಿಲ್ಲ, ಭಾರಿ ಅದ ನೋಡ್ರಿ, ಸಖತ್ತಾಗಿದಾವು. ಹೇಳ್ರಿ ವ್ಯಾಪಾರ?
80,000 ಹೇಳ್ತಾವ್ರಿ.
80,000. ಕೊಡೋದು ಬಂದರೆ?
ಕೊಡೋದು 78 76 ಬಂದ್ರೆ ಕೊಡ್ತಾರೆ.
ಸೊ 70ರ ಮೇಲೆ ಆಗುತ್ತಾ ಹೆಚ್ಚು ಕಡಿಮೆ?
ಹಾಂ,
ಯಾವ್ರಿ?
ತುಮ್ಮಿನಕಟ್ಟಿ.
ತಿಮ್ಮಕಟ್ಟಿ. ಮತ್ತಿದ್ದವ್ರ ಮನೇಲಿ ಇನ್ನೊಂದು ಜೊತೆ ಇದಾವೆ.
ಮನೇಲಿ ಒಂದು ಜೊತೆ ಅದಾವೆ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
9 88 0 76 73 85.
9 88 0 76 73 85 ಲಾಸ್ಟ್.
ಹ್ಞೂ, ಸುರೇಶ್ ತುಮ್ಮಿನಕಟ್ಟಿ.
ಸುರೇಶ್ ತಿಮ್ಮಕಟ್ಟಿ. ಒಳ್ಳೊಳ್ಳೆ ಕರುಗಳನ್ನ ತೊಗೊಂಬರ್ತಾರೆ ನೋಡ್ರಿ ಇವರು. ಸೊ ವಿಚಾರಿಸ್ಬೋದು ಕಾಲ್ ಮಾಡಿ. ಹಳ್ಳಿ ಕರ ಹಲ್ಲಾಗೇನದಾವ್ರಿ?
ಕಡೆಯಲ್ಲಿ ಹುಟ್ಟದಣ್ಣ.
ಕಡೆಯಲ್ಲಿ ಇದಾವ ನೋಡ್ರಿ. ಏನ್ರಿ ವ್ಯಾಪಾರ ಇವಕ್ಕೆ?
1.45.
1.45 ಕಡೆಯಲ್ಲು. ಬುಡಕ್ಕೆಲ್ಲ ಖಾತ್ರಿ ಇದಾವ್ರಿ.
ಯಾಕೆ 1.30 ಬಂದರೆ ಕೊಡೋದು.
ಎಷ್ಟು ಬಂದು ಬಿಡ್ತೀರಿ? 1.30 ಬಂದೇ ಬಿಡ್ತಾರೆ ನೋಡಿ. ಫೋನ್ ನಂಬರ್ ಒಂದು ಹೇಳ್ಬಿಡ್ರಿ.
6363 01 92 48.
6363 01 92 48. ಮಲ್ಲೇಶಣ್ಣ ಅಂತ ಅಂದ್ಬಿಟ್ಟು. MIT ಅಲ್ರಿ?
Honnali. ಹಾಂ, MI.
Honnali ಹತ್ರ MIT ಅವರು. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು. ಭಾರಿ ಅದ ನೋಡ್ರಿ ಇವು, ಒಳ್ಳೆ ಸೈಜಲ್ಲಿ ಇದಾವೆ.
ಹಲ್ ಕಡೆಯಲ್ರಿ?
ಕಡೆಯಲ್ಲ.
ಕಡೆಯಲ್ಲಿ ಏನಾದ್ರಿ ವ್ಯಾಪಾರ ಇವಕ್ಕೆ?
1.80 ಹೇಳ್ತೇನೆ.
1.80 ಕಡೆಯಲ್ಲ. ಹುಡಕ ಗಾಡಿಗೆಲ್ಲ ಖಾತ್ರಿ ಇದಾವ್ರಿ?
ಎಲ್ಲ ಖಾತ್ರಿ ಅಣ್ಣ.
ಎಲ್ಲ ಖಾತ್ರಿ ಇದಾವ ನೋಡ್ರಿ. ಫೈನಲ್ ಎಷ್ಟು ಆಗ್ಬೋದು ರೀ?
1.55 ಮಟ್ಟ.
1.50ರ ಮೇಲೆ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
99.
99.
00.
00.
27.
27.
37.
37.
32.
32. ನಿಮ್ಮ ಹೆಸರು?
ನಬಿ ಸಾಬ್.
ನಬೀಸ. ಯಾವ್ರಿ?
ನೆಗಳೂರು.
ನೆಗಳೂರವ್ರು. ಸೊ ರೈತರು ಎತ್ತುಗಳು ಒಳ್ಳೆ ಖಾತ್ರಿ ಇದಾವೆ ನೋಡ್ರಿ. ಸೊ ಹೆಚ್ಚು ಕಡಿಮೆ ಕೊಡ್ಬೋದು ಮಾತಾಡಿದ್ರೆ. ಒಳ್ಳೆ ಸೈಜಲ್ಲಿ ಇದಾವೆ. ಈಗ ನೋಡ್ರಿ. ಹಲ್ಲಾಗೇನದಾವ ಅಣ್ಣ?
ಬಾಯ್ ಮಾಡ್ಯಾವಣ.
ಬಾಯ್ ಮಾಡೋ. ಏನು ಹೇಳ್ತೀರಿ ಅಪ್ಪ ಇವಕ್ಕೆ?
1.80.
ಒಂದು 1,80,000.
80.
ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಬೇಕಾದಂಗೆ ಹೊಡೀರಿ.
ಯಾವ್ರಣ್ಣ?
ನವಲಂದನ.
ನವಲ್ಗುಂದವ್ರು. ಫೈನಲ್ ಎಷ್ಟು ಆಗ್ಬೋದು ರೀ ಅಣ್ಣ?
1.40.
1.40, 1,40,000 ಬಂದರೆ ಬಿಡ್ತಾರಂತ ನೋಡ್ರಿ. ಒಳ್ಳೆ ಮೈಕಟ್ಟಿದ್ದಾವು, ಬಾಯಿಗುಡಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
74.
74.
83.
83.
75.
75.
24.
24.
49.
49. ನಿಮ್ಮ ಹೆಸರು?
ಅದು ಪಕ್ಕೀರಪ್ಪ ನಿಂಗಪ್ಪ ಬಾಬು.
ಪಕ್ಕೀರಪ್ಪ ಅವ್ರು. ನವಲ್ಗುಂದಲ್ಲ. ಸೊ ವಿಚಾರಿಸ್ಬೋದು. ವ್ಯಾಪಾರ ಮುಗಿಯೋದು ನೋಡ್ರಿ ಇವಕ್ಕೆ. ಸೈಜಲ್ಲಿ ಇದಾವು.
ಹ್ಞೂ ಅಂದ್ರೆ ನಾವು ಮಾತಾಡಿ ಮೇಲೆ ಒಂದೇ ಮಾತಾಡ. ನೀ ಹೇಳಿದ್ರೆ 8,000 ಬಿಡು, ಎತ್ ಕೊಡು, ಯಾರು ಕೊಡು ಹೋಗಲೇ. ಒಂದೊಂದು ಮಾತಿಗೆ ಎತ್ ಕೊಟ್ಟಿದ್ದಿ ಹೇಳು, ಹಗ್ಗ ಕೇಳು.
ಆಗ್ಲಿಲ್ಲ ವ್ಯಾಪಾರ?
ಇಲ್ಲ ಅಣ್ಣ, 90,000 ಕೇಳಿ.
ಹೌದಾ? ಅಲ್ಲಾಗೇನದಾವ್ರಿ?
ಅಣ್ಣ, ಬಂದ್ರೆ ಕೊಟ್ಟೆ ಬಿಡ್ತೀನಿ ನಾನು. ನನಗೆ ರೈತರು ಕೊಟ್ಟಿಲ್ಲ ಅಲ್ಲಿ.
ನಿಮಗೆ ರೈತ ಕೊಟ್ಟಿಲ್ಲ. ಹಲ್ಲಾಗೇನದಾವ್ರಿ?
ಕಡಿಯ.
ಕಡೆಯಲ್ಲ. 90?
90,000 ಕೇಳಿದ್ರು.
ನೀವು ಕೊಡೋದು 90?
98 ಕೊಡು.
98 ಫೈನಲ್. ಓಕೆ. ಯಾವ್ರಿ ಅಣ್ಣ?
ನಾವು ಹೊನ್ನಾಳಿ.
ಹೊನ್ನಾಳಿ ರೀ. ವ್ಯಾಪಾರಸ್ತ್ರ?
ಹಾಂ, ವ್ಯಾಪಾರ.
ಫೋನ್ ನಂಬರ್ ಹೇಳ್ರಿ ನಿಮ್ದು.
9980.
Double 9980.
9980. 1921.
1921.
41.
41. ನಿಮ್ಮ ಹೆಸರು?
ನಂಜುಂಡಪ್ಪ ಅಂತ.
ನಂಜುಂಡಪ್ಪ. 98,000 ಬಂದರೆ ಬಿಡ್ತಾರಂತ ನೋಡ್ರಿ ಕಡಲಿನು.
ಹಲ್ಲಾಗೇನದವ್ರಿ? ನಾಲ್ಕಲ್ಲ. ಏನೋ ವ್ಯಾಪಾರಕ್ಕೆ?
1.45, 35 ಹೇಳಿದ್ರಿ.
1.35, ನಾಲ್ಕಲ್ಲು. ಓಡಾಕಲ್ಲ ಕತ್ರಿದವ್ರಿ. ಎಷ್ಟು ಮಂದಿ ಬಿಡಂಗ ಅಣ್ಣ ನೀವು?
1.30 ಬಂದು ಬಿಡ್ತಾರೆ.
1.30 ಲಾಸ್ಟ್. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ಫೋನ್ ನಂಬರ್ ಇಲ್ಲ ರೀ.
ಫೋನ್ ನಂಬರ್ ಇಲ್ಲ ಅಣ್ಣವ್ರದ್ದು. ಓಕೆ.
ಇದು ಅಂಕರ್ ಹೋಗೋದ್ರಿ ನಾವು.
ಕಡೆಯಲ್ಲಿದ್ದಾವ್ರಿ?
ಇವು ದಡಮಗಟ್ಟೆ.
ದಡಂಗಟ್ಟೆ. ಎಲ್ಲಿ ಬರುತ್ತೆ?
ಹಾಂ, ಭದ್ರಾವತಿ ಹತ್ರ.
ಎಲ್ಲಿ ಬರುತ್ತೆ ಅದು? ಭದ್ರಾವತಿ ಹತ್ರನಾ?
ಹಾಂ, ಭದ್ರಾವತಿ ಹತ್ರ.
ಓಕೆ. ಕಡೆಯಲ್ಲಿದ್ದಾವ್ರಿ?
ಹಾಂ, ಕಡೆ ಅಲ್ಲ.
ಹೇಳ್ರಿ ವ್ಯಾಪಾರಕ್ಕೆ.
1.20 ಹೇಳ್ತೀವಿ ಅಣ್ಣ.
1.20. ಕೊಡೋಕೆಲ್ಲ ಖಾತ್ರಿ ಅದಾವ್ರಿ?
ಅಣ್ಣ, ಹಾಂ, ಉಳಕ್ಕೆ ಖಾತ್ರಿ ಐತೆ.
ಕೊಡೋಕೆಲ್ಲ ಖಾತ್ರಿ ಅದಾವ್ರಿ? ಎಷ್ಟು ಮಂದಿ ಬಿಡ್ತೀರಿ ಅಣ್ಣ?
ಹಾಂ,
ಎಷ್ಟು ಮಂದಿ ಬಿಡಂಗಿದ್ರಿ ಲಾಸ್ಟ್?
ಲಾಸ್ಟ್ 1.10 ಬಿಟ್ಕೊಂಡು.
1.10.
ಹಾಂ
ಓಕೆ. ರೈತರು ವ್ಯಾಪಾರಸ್ಥರ?
ಹಾಂ, ವ್ಯಾಪಾರ.
ಫೋನ್ ನಂಬರ್ ಹೇಳ್ರಿ ಯಾರ್ದಾರು ಒಬ್ಬರು.
9972 66 8038.
9972 66 8038. ಹಲ್ಲಾಗೇನದಾವ್ರಿ?
ನಾಲ್ಕಲ್ರಿ.
ನಾಲ್ಕಲ್ಲ.
ನಾಲ್ಕಲ್ರಿ.
ನಾಲ್ಕಲ್ ಇದಾವ ನೋಡ್ರಿ. ಏನ್ರಿ ವ್ಯಾಪಾರ ಇವಕ್ಕೆ?
1.45.
1.45, ನಾಲ್ಕಲ್ಲು.
ಹಾಂ
ಹಾಂ, ಸೂಪರ್. ಹೂಡಕ್ಕೆಲ್ಲ ಖಾತ್ರಿ ಕೊಡ್ತೀರಿ?
ಹ್ಞೂ, ಖಾತ್ರಿ ಕೊಡ್ತಾರೆ.
ಫೈನಲ್ ಎಷ್ಟು ಆಗ್ಬೋದು ರೀ ಬಂದರೆ?
ಕೊನೆಯದು.
ಕೊನೆದು ಒಂದು ಅಂದಾಜರಲ್ಲಿ ಎಷ್ಟು ಬಂದೆ ಬಿಡಂಗಿದ್ರಿ?
1.30 ಬಂದ್ರೆ ಬಿಡಕತ್ತ.
1.30 ಲಾಸ್ಟ್. ಯಾವ್ರಿ?
ಹರಪನಹಳ್ಳಿ ತಾಲೂಕು, ನಂದಿಬೇವರು.
ಓಕೆ, ಫೋನ್ ನಂಬರ್ ಹೇಳ್ರಿ ನಿಮ್ಮದು.
81 52 83 27 58.
ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ಹೇಮಣ್ಣ.
ಎಮ್ಮಣ್ಣ. ರೈತರ ವ್ಯಾಪಾರಸ್ಥರ?
ಹಾಂ, ರೈತ್ರಿ.
ರೈತರು. ಸೂಪರ್, ಭಾರಿ ಅದು. ನಾಲ್ಕಲ್ಲ ಆರಲ್ಲ? ನಾಲ್ಕಲ್ಲ ಆರಲ್ಲ ಅಂತ ಒಂದು ನೋಡ್ರಿ. ಹೇಳ್ರಿ ವ್ಯಾಪಾರ. ವ್ಯಾಪಾರ ಹೇಳಿರಿ.
ವ್ಯಾಪಾರ 1.15 ಹೇಳ್ತಾವ್ರಿ.
1.15, ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ.
ಹುಡಕಲ್ಲ ಹೆಂಗದವ್ರಿ?
ಹುಡಕೆಲ್ಲ ಕತ್ರಿ ರೀ, ಲಾರಿ ಬೇಸ ಎಲ್ಲ ಹೂಡ್ ನೋಡಿ ರೊಕ್ಕ ಕೊಡ್ಲಿ.
ಹುಡಕಲ್ಲ ಖಾತ್ರಿ. ಎಲ್ಲ ಹೂಡಿ ಮಾಡಿ ತೊಗೊಂಬಂದಿರ್ತೀರಿ.
ಹೂಡಿ ಮಾಡಿ ರೊಕ್ಕ ಕೊಡ್ಲಿ.
ಮನೆಲ್ಲ ಹೂಡಿ ಮಾಡಿ ತೊಗೊಂಬಂದಿರ್ತೀರ? ಅಲ್ಲ, ಮನೆಲ್ಲ ಹುಡಿದಿರ್ತೀರ?
ಮನೆಗೆಲ್ಲ ಹುಡಿ.
ಹುಡಿರ್ತೀರ. ಓಕೆ, ಫೈನಲ್ ಎಷ್ಟು ಆಗ್ಬೋದು ರೀ?
ಹೌದು.
ಫೈನಲ್ ಎಷ್ಟಾಗ್ಬೋದು ರೀ?
ಇವು ಫೈನಲ್ 1.10 ಬಂದ್ರೆ ಕೊಡ್ಬೇಕ್ರಿ.
1.10 ವ್ಯಾಪಾರ ಹೇಳಿದ್ದು.
ಕೊಡ್ತಾರೆ ಸ್ವಲ್ಪ ಹೆಚ್ಚು ಕಮ್ಮಿ.
ಹೆಚ್ಚು ಕಡಿಮೆ ಕೊಡ್ತೀರಿ. ಫೈನಲ್ 1.10 ಹೆಚ್ಚು ಕಡಿಮೆ ಕೊಡ್ತಾರೆ ಅಂತ ನೋಡ್ರಿ.
ಹೆಚ್ಚು ಕಮ್ಮಿ ಕೊಡ್ತೇವೆ. 1.15 ಹೇಳೋದು ವ್ಯಾಪಾರ.
ಓಕೆ, ಫೋನ್ ನಂಬರ್ ಹೇಳ್ರಿ.
98 45 52 92 04.
98 45 52 92 04. ನಿಮ್ಮ ಹೆಸರು?
ನಾಗರಾಜ್ ರೀ, ತುಮ್ಮಿನಕಟ್ಟಿ.
ಯಾವ ರೀ? ತಿಮ್ಮನಕಟ್ಟಿ. ಬಳಗಾವಿಗೆ ಏನು ಹೋಗಲ್ಲ, ಎಲ್ಲ ನೀಟ್ ಹೋಗ್ತಾವೆ.
ಇಲ್ರಿ, ಬಳಗ ಹೊಡೆಯಲ್ಲ. ಲಾಳಿ ಬೇಸೆ ಎಲ್ಲ ಹೊಡೆದ್ರ.
ಎಲ್ಲ ಹೊಡ್ಕೊಂಡು ತೊಗೊಂಬಂದಿರೋದು ನೋಡಿ, ಎಲ್ಲ ರೂಢಿ ಇದಾವಂತೆ. ಸೊ ವಿಚಾರಿಸ್ಬೋದು ನೋಡಿ. <laughs> ಅಲ್ಲಾಗೇನದವ್ರಣ್ಣ?
ಕಡೆಯಲ್ಲಿದೆ
ಕಡೆ ಅಲ್ಲ. ಏನಿದೆ ವ್ಯಾಪಾರ ಹೇಳುತ್ತೆ?
ಅಣ್ಣ. 1.30 ಹೇಳಿದ್ವಿ.
1.30 ಕೊಡೋದು. ಫೈನಲ್ ಎಷ್ಟಾಗ್ಬೋದು ಅಣ್ಣ?
1.20ಕ್ಕೆ ಬಂದ್ರೆ ಬಿಡೋಣ.
1.20. ಸೊ 1.20 ಹೇಳ್ತಿದ್ದಾರೆ ನೋಡ್ರಿ. ಓಕೆ, ಏನು ಆರಾಮ್ ಕೂತ್ಕೊಂಡಿದ್ರಿ? ಆರಾಮ? ತಿಂಡಿ? ಓಕೆ ಸಾಬ್ರ, ಹಲಾಗೇನದವ್ರಿ?
ನಾಲ್ಕಲ್ಲ.
ನಾಲ್ಕಲ್ಲ. ಏನು ವ್ಯಾಪಾರ ಇತ್ತು?
1.30 ಅದು.
1.30.
ಹ್ಞೂ.
ಕೊಡೋಕ್ಕೆಲ್ಲ ಖಾತ್ರಿ ಅದಾವ್ರಿ?
ಯಾಕೆ ಹತ್ತಿರ?
ಎಷ್ಟು ಬಂದ ಬಿಡ್ತೀರಿ?
ಹಾಂ,
ಫೈನಲ್ ಎಷ್ಟು ಬಂದ ಬಿಡ್ತೀರಿ?
1.15 ಬರ್ತದೆ.
1,15,000. ಯಾವ ರೀ?
ನಾವು ಕಚ್ಚಿಗಾರ.
ಕಚ್ವಾರ ರೀ. ಫೋನ್ ನಂಬರ್ ಹೇಳ್ರಿ ಸಾಹೇಬ್ರ.
73 48 90 74 96.
73 48 90 74 96. ನಿಮ್ಮ ಹೆಸರು?
ಮುಜ್ಜು ಅಂತ.
ಮುಜ್ಜು ಅವರು. ಓಕೆ. ಹಲ್ಲಾಗೇನದವ್ರಿ? ಒಂದು ಹಲ್ಲು ಮಾಡಿದೆ, ಒಂದು ಹಲ್ಲು ಮಾಡಿಲ್ಲ. ಒಂದು ಹಲ್ಲು ಮಾಡಿದೆ, ಒಂದು ಹಲ್ಲು ಮಾಡಿದೆ.
ಒಂದು ಅಲ್ಲಿ ಮಾಡಿಲ್ಲ.
ಏನೇ ವ್ಯಾಪಾರಕ್ಕೆ?
ಅಣ್ಣ 1.27.
1.20.
ಹಾಂ
ನಾ ಅಭ್ಯಾಸ ಮಾಡಿಸಿದಿರಿ? ರೂಢಿ ಅದ ಕೆಲಸಕ್ಕೆ?
ಹಾಂ ಹಾಂ ಹೌದು, ಭಾಳ ಚೆನ್ನಾಗಿ ಭಾಳ ಚೆನ್ನಾಗಿ ಹೋಗ್ತಾವೆ ಅವು.
ರೂಢಿ ಮಾಡಿಸಿದಾರ, ಚೆನ್ನಾಗಿ ಹೋಗ್ತಾವಂತೆ.
ನಮ್ಮ 8 ಜೊತೆ ಇದಾವೆ.
ಹೌದಾ? 8 ಜೊತೆ ಇದ್ದಾವ?
ಹಾಂ, 8 ಜೊತೆ.
8 ಜೊತೆ ತೊಗೊಂಬಂದಿರ ಸಣ್ಣಪ್ಪ ಅವರು.
ಹಾಂ, ಫೈನಲ್ 1.10.
ಇವಕ್ಕೆ ಫೈನಲ್ ಎಷ್ಟಾಗ್ಬೋದು ರೀ ಇವು? 1,10,000 ಬಂದರೆ ಬಿಡ್ತಾರೆ ನೋಡ್ರಿ. ಸೊ ಇವು ಮತ್ತು ಅವೆಲ್ಲ, ಸೊ ಅವೆಲ್ಲ ಮಾಲೆ ಹಾಕಿರೋವೆಲ್ಲ ಅವ್ರಿಗೆ ನೋಡ್ರಿ.
ಅವು ನಮ್ಮವು, ಅವೆಲ್ಲ ನಮ್ಮವು, ಓಸು ನಮ್ಮವು.
ಅಲ್ಲಿ 8 ಜೊತೆ ಬಂದಿದ್ದಾವೆ ರೀ.
8 ಜೊತೆ ಅಣ್ಣ.
ಓಕೆ, ಫೋನ್ ನಂಬರ್ ಹೇಳಿ ಸಣ್ಣಪ್ಪ.
ಅಣ್ಣ, 99.
99.
72.
72.
38.
38.
52.
52.
64.
64. ನಿಮ್ಮ ಹೆಸರು ಸಣ್ಣಪ್ಪ?
ಸಣ್ಣಪ್ಪರು, Bhadravati taluk MAT.
ಯಾವ ರೀ? Bhadravati taluk MAT. ವಾರ ವಾರ 8ರಿಂದ 9 ಜೋಡಿ ಇಜ್ಜ ಇರ್ತಾರೆ ನೋಡಿ.
MAT.
ರಾಣೆಬೆನ್ನೂರು ಪೇಟೆಗೆ ಬಂದಿರ್ತಾರೆ.
ಬಂದೇ ಬರ್ತೀವಿ.
ಸೊ ಮನೆ ಹತ್ರನೂ ಕೊಡ್ತಾರೆ ನೋಡಿ, ಕಾಲ್ ಮಾಡಿ ವಿಚಾರಿಸ್ಬೋದು ಸಣ್ಣಪ್ಪ ಅವರು. ಸೊ ನೋಡಿ, ಇವು ಇದು ಇದು ಅದು ಹೌದು ಅವ್ರದ್ದೇ. ಸೊ ಎಲ್ಲ ಅವ್ರವೇ, ವಿಚಾರಿಸ್ಬೋದು. ಸಣ್ಣಪ್ಪ ಅವರು ನೋಡ್ರಿ. ಹಲಾಗೇನದವ್ರು ಇವು?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲಿ. ಏನು ವ್ಯಾಪಾರ ಇವಕ್ಕೆ?
1.30 ಹೇಳ್ತೀವಿ.
1.30. ಕೊಡೋದು 1.20 ಬಂದೇ ಕೊಡ್ತಾರೆ ನೋಡಿ. ಇವು ಸಣ್ಣಪ್ಪ ಅವ್ರವೇ. ಸೊ ಇವೆಲ್ಲ 8ರಿಂದ 9 ಜೋಡಿ ಇದ್ದೇ ಇರ್ತವೆ. ಇವು ಸಣ್ಣಪ್ಪರ್ವೆ ನೋಡಿ, ಹಿಂಗದಾವ.
ಚಂದ್ರ ಯಾರು ಕೇಳಲ್ಲ ಅವ.
ಇವು ಅಲ್ಲಾಗೇನದಾವ್ರಿ?
ನಾಲ್ಕಲ್ಲ ಆರಲ್ಲ ಐತೆ.
ನಾಲ್ಕಲ್ಲ ಆರಲ್ಲ. ಏನ ರೀ ವ್ಯಾಪಾರ ಗೊತ್ತಾ?
1.20 ಹೇಳ್ತಿದೀವಿ.
1.20 ಹೇಳ್ತಾರೆ. ಕೊಡೋದು
ಕೊಡೋದು ಒಂದ್ರ ಮೇಲೆ.
ಒಂದ್ರ ಮೇಲೆ ಕೊಡ್ತಾರಂತ ನೋಡಿ. ಇವು ಸಣ್ಣ ಪರ್ವೆ. ಸೊ ಇವೆಲ್ಲ 8ರಿಂದ 9 ಜೋಡಿ ಇದಾವಂತೆ. ಅವ್ರಿಗೆ ಫೋನ್ ಮಾಡಿ ವಿಚಾರಿಸ್ಬೋದು. ಒಂಟಿ ಹಲ ಏನೈತೆ ಅಣ್ಣ? ಕಡೆಯಲ್ಲ. ಎಡಕ್ಕೆ ಬಲಕ್ರಿ ಇದು?
ಎರಡು ಕಡೆ ಎರಡು.
ಎಡಕ್ಕ ಎಡಕ್ಕಂತ ನೋಡಿ. ಒಂಟಿ ಸಾಕತ್ತೈತಿ, ಒಳ್ಳೆ ಹೈಟ್ ಐತಿ ನೋಡಿ, ಒಳ್ಳೆ ಪರ್ಸನ್, ಒಳ್ಳೆ ಮೈಕಟ್ ಒಂದೈತಿ. ಏನೈತ್ರಿ ವ್ಯಾಪಾರ ಇದಕ್ಕೆ?
90,000 ಹೇಳ್ತಾರೆ.
90,000. ಕೊಡೋದು ಬಂದ್ರೆ? ಸೊ 90,000 ಹೇಳ್ತಾರಂತೆ. ಹಿಂಗೈತೆ ನೋಡ್ರಿ. ಸೊ ಹಿಂಗೈತೆ ನೋಡ್ರಿ ಹಿಂದ್ಗಡೆ ಒಂಟಿದು. ಸೊ ಹೀಗೈತೆ ನೋಡ್ರಿ. ಅಣ್ಣ ಕಡೆ ಅಲ್ರಿ?
ಹ್ಞೂ, ಕಡೆಯಲ್ಲ.
ಏನು ವ್ಯಾಪಾರಕ್ಕೆ?
92.
90,000. ಕೊಡೋದು ಬಂದರೆ ಹೆಚ್ಚು ಕಡಿಮೆ?
ಕೊಡೋದು 85 ಬಂದು.
85,000. ಯಾವ ಅಣ್ಣ?
ಹಾಕೋದು.
ಕಾಕೋಳ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
96 32 03 44 84.
96 32 03 44 84.
84.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ ಅವ್ರದ್ದು ಒಂಟಿ. ಕರುಗಳು ಭಾರಿ ಇದೆ ನೋಡ್ರಿ ಇವು.
ಹಲಾಗಿನದವ್ರಿ, ಹಲಾಗಿನದವ್ರಿ.
ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ.
ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲ. ಯಾವ್ದು ಹಲ್ ಮಾಡಿಲ್ಲ?
ಆ ಬಲಗಡೆ ಅದ.
Okay okay. ಏನೇ ವ್ಯಾಪಾರಕ್ಕೆ?
ಇವಕ್ಕ 1.15.
1.15. ಕೊಡೋದು ಬಂದರೆ 1.10.
ಕೊಡೋದು 1.10.
ಏನು ಅಭ್ಯಾಸ ಆಗ್ಯದವ್ರಿ?
ಹಾಂ.
ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲ ಅಂತ. ಫೋನ್ ನಂಬರ್ ಒಂದು ಹೇಳ್ರಿ. ಫೋನ್ ನಂಬರ್ ಐತಾ?
ಹಾಂ.
Phone number?
Phone number ಇಲ್ಲ ಅಂದೆ.
ಫೋನ್ ನಂಬರ್ ಇಲ್ಲ ಯಜಮಾನ್ರದು. ಹಿಂಗದ ನೋಡ್ರಿ, ಈ ರೇಟಲ್ಲಿ ನಡೆದವು, ಹೆಚ್ಚು ಕಡಿಮೆ ಕೊಡ್. ಇರಿ ಇರಿ. ಅಲ್ಲಾಗೇನದವ್ರಿ ಯಜಮಾನ್?
ಅಲ್ಲಾಗ ಹಾಲ ಸವಾ ಮಾಡವ್ರಿ ಅಲ್ಲ.
ಬಾಯಿ ಹೊಡೆಯವ್ರಿ.
ಹಾಂ, ಬೈಗಡವ್ರಿ.
ಓಕೆ, ಏನು ವ್ಯಾಪಾರ ಇವಕ್ಕೆ?
ಅವಕ್ಕೆ 1.15 ಹೇಳ್ತಾವ್ರಿ.
1.15.
ಹ್ಞೂ, ಮ್ಯಾಲೆ ಬರ್ರಿ, ಒಂದು ಮೇಲೆ.
ಕೊಡೋದು ಬಂದರೆ ಮೇಲೆ ಬರಲ್ಲ. ಯಾವ ಜಾತಿ ಬರ್ತೈತ್ರಿ ಅದು?
ಯಾವ್ದು ರೀ?
ಆ ಕಡೆದು
ಯಾವ ಜಾತಿ ಏನ್ರಿ?
ದೊಡ್ಡ ಮನೆಯವ್ರು ಯಾವ ಜಾತಿ ಬರ್ತೈತಿ ಇದು?
ನಮ್ದು ಮಾಮೂಲಿ ಜವಾರಿ.
ಜವಾರಿ ಏನ್ರಿ ಆ ಕಡೆದು?
ಅದು ಅಮರಾವತಿ ರೀ.
ಅಮರಾವತಿ.
ಅದು ಜವಾರಿ ಕುಂದ ತಳಿ ಒಳಗೆ ಇಲ್ಲೇ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದ್ರಿಂದ ಆ ಥರ ಕೋಡು ಪಾಯ.
ಹಾಂ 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 ಹಾಂ. ಇಲ್ಲ ಲೋಕಲ್ ಹಂಗಾದ್ರೆ.
ಇದು ಲೋಕಲ್ ರೀ.
ಹ್ಞೂ ಹ್ಞೂ. ಹೆಂಗೆ ಜಾತ್ರೆಗೆ ಹೋಗಿಲ್ರಿ?
ಘಾಟಿ ಜಾತ್ರೆಗೆ ಏನು ಹೋಗ್ತೀರಿ ಈ ನಮ್ನಿ ಥಂಡಿ, ಆಮೇಲೆ ಅಲ್ಲಿ ವ್ಯಾಪಾರ ಭಾಳ ಬಿಗಿ ಐತಿ.
ಬಿಗಿ ಐತಿ ವ್ಯಾಪಾರಲ್ಲಿ. ಹಾಂ ಹಾಂ. ಸೊ ಸುಮಾರು ಜನ ಹೋಗಿದ್ದಾರೆ ಹಾವೇರಿ ಎಲ್ಲ.
ನಾನು ನಿನ್ನೆ ಗದಗ ಹೋಗಿದ್ದೆ ರೀ.
ಹೌದಾ?
ಮೊನ್ನೆ ಶುಕ್ರವಾರ ಗಿಣಿಗೇರಿಗೆ ಹೋಗಿದ್ದೆ.
ಗಿಣಗೇರಿಗೆ ಹೋಗಿದ್ರೆ? ಹಾಂ ಹಾಂ. ಹೆಂಗೈತ್ರಿ ಅಲ್ಲಿ ಎಲ್ಲ?
ಗಿಣಿಗೇರಿನೂ ಪರವಾಗಿಲ್ಲ ರೀ ಮೊನ್ನೆ ಶುಕ್ರವಾರ.
ಗಿಣಗೇರಿ ಪರವಾಗಿಲ್ಲ?
ನಿನ್ನೆ ಗದಗನು ಪರವಾಗಿಲ್ಲ ರೀ.
ಪರವಾಗಿಲ್ಲ ಗದಗ.
ನಿನ್ನೇನು ಒಳ್ಳೆ ದನ ಸೇರಿತ್ತು.
ದನ ಸೇರಿತ್ತು. ವ್ಯಾಪಾರ ಹೆಂಗೈತ್ರಿ ಅಲ್ಲಿ?
ವ್ಯಾಪಾರ ವಹಿವಾಟು ಚೆನ್ನಾಗಿ ನಡೆದಿತ್ತು ನಿನ್ನೆ.
ಚೆನ್ನಾಗಿ ನಡ್ದೈತ್ರಿ? ಹಾಂ ಹಾಂ ಹಾಂ.
ಹಜರತ್ತರು 3 ಜೊತೆ ಕೊಟ್ಟರು, ಮತ್ತೊಂದು ಜೊತೆ ಹಿಡ್ಕೊಂಡ್ರು.
ಕೊಟ್ರಾ? ನೀವೇ ಜೊತೆ ಕೊಡ್ಸಿದ್ರಿ?
ನಾವೊಂದು 2 ಜೊತೆ ಕೊಡ್ಸಿದ್ವಿ.
ಕೊಡ್ಸಿದ್ರ? ಯಾವ ಕಡೆಯವ್ರಿಗೆ?
ನಾನು ಮೊನ್ನೆ ಗಿಣಿಗೇರಿಯಾಗ ಒಂದು 2 ಜೊತೆ ಅವ್ರು ಇವ್ರಿಗೆ ಕೊಡ್ಸಿದ್ರಿ. ನಮ್ಮ ಮಾಮೂಲಿ ಆಂಧ್ರದವ್ರು ಬರ್ತಾರಲ್ರಿ,
ಆಂಧ್ರದವ್ರಿಗೆ? Okay okay. ಹ್ಞೂ ಹ್ಞೂ ಹ್ಞೂ.
ಅವ್ರಿಗೊಂದು 2 ಜೊತೆ ಅಲ್ಲಿ ಕೊಡ್ಸಿದ್ರಿ.
ಹಾಂ ಹಾಂ ಹಾಂ
ಗದಗ್ನ್ಯಾಗ ನಿನ್ನೆ ಒಬ್ಬ ರೈತನಿಗೆ ಒಂದು ಒಂಟಿ ಕೊಡ್ಸೀನಿ, ಒಂದು ಜೊತೆ ಒಂದು ಕೊಡ್ಸೀನಿ.
ಹಾಂ. ಹೌದಾ? ಓಕೆ. ಪರವಾಗಿಲ್ಲ ವ್ಯಾಪಾರ ಹಂಗಾದಲ್ಲಿ.
ಪರವಾಗಿಲ್ಲ.
ಹಾಂ ಹಾಂ.
ನಮ್ಮದು ಮುಂದೆ ಗುರುವಾರ.
ಅಲ್ಲ ಏನದವ್ರಿ ಕಡೆ ಏನು ವ್ಯಾಪಾರ?
1.40.
1.40. ಕೊಡೋದು
ಏನು ನೋಡೋದ್ರ ಮ್ಯಾಗ
ನೋಡೋದ ಮೇಲೆ. ಸೊ ಹೆಚ್ಚು ಕಡಿಮೆ ಕೊಡ್ತೀರಿ?
ಒಂದ್ರ ಮ್ಯಾಗ ಕೊಟ್ಬಿಡೋರು.
ಇದೇ ರೀ?
ಒಂದ್ರ ಮ್ಯಾಗ ಕೊಡ್ತೀನಿ ನಿಂತಾವ.
ಇದೇ ಊರಿ ಅಣ್ಣ?
ಇದಾವ್ರಿ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
98 44 45 43 37.
98 44 45 43 37. ನಿಮ್ಮ ಹೆಸರು?
ಬರ್ಮಪ್ಪ.
ಬರ್ಮಪ್ಪ. ಹಗಲೆಲ್ಲ ಹೊಲ ಹೊಡೆದು ರೊಕ್ಕ ಕೊಡು. ಓಕೆ. ಮಂಜು ಹಲಾಗನದವ್ರಿ?
ಅಲ್ಲ ಕಡೆಯಲ್ರಿ.
ಕಡೆಯಲ್ಲ?
ಹ್ಞೂ ರೀ.
ಏನು ವ್ಯಾಪಾರಕ್ಕೆ?
ಇವು 95 ಆಯ್ತು.
95.
ಹ್ಞೂ ರೀ.
ಕೊಡೋದು ಬಂದರೆ?
ಕೊಡೋದು ಬಂದ್ರೆ ಎರಡು ಕಮ್ಮಿ 96.
ಎರಡು ಕಡಿಮೆ 90 ಕೊಡ್ತೀರಿ. ಹ್ಞೂ, ಒಂದೇ ಜೋಡಿ ತೊಂದಿರಿ?
ಹ್ಞೂ ರೀ, ಒಂದಕ್ಕೆ.
ಫೋನ್ ನಂಬರ್ ಹೇಳ್ರಿ.
ಡಬಲ್ ಮತ್ತು 72 51 02 10.
99 72 51 02 10. ನಿಮ್ಮ ಹೆಸರೇ ಮಂಜು ಅಲ್ಲ?
ಹ್ಞೂ ರೀ.
ಹುಡಕ್ಕೆಲ್ಲ ಖಾತ್ರಿ ಅದಾವ ರೀ?
ಏ ಕಾತ್ರಿ ಅದ.
ಎಲ್ಲ ರೈತ ಎತ್ತುಗಳೇ.
ಹ್ಞೂ ರೀ.
ಓಕೆ. ಸೊ ರೈತರ ಮನೆ ಎತ್ತುಗಳು ಅಂತ ನೋಡ್ರಿ. ಸೊ ವಿಚಾರಿಸ್ಬೋದು. ಏ ನಿಲ್ರಾ.
ಏ ಹೇಳ್ರಿ, ಹೆಂಗ್ಯಾಕೆ ಮಾಡ್ತೀರಿ?
ಸರಿದ್ರ ಹಲ ಏನದಾವ್ರಿ ಇವು? ಆರಲ್ಲ ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ? 1.10. ಕೊಡೋದು
90,000.
90,000. ಓಕೆ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
63 600 57 830.
63 600 57 837. ವ್ಯಾಪಾರ ಆಗ್ಯಾವನ್ರಿ? ಎಷ್ಟಕ್ಕೆ ಆಗ್ಯಾವ್ರಿ?
ಇವು 64 ಆಗ್ಯಾರ ಸರ್.
64. ರೈತರ?
ರೈತರು ಸರ್.
ಯಾವ್ರಿ?
ಧಾರವಾಡದಾಗ ಮುಮ್ಮಿಗಟ್ಟಿ.
ಧಾರವಾಡ ಹತ್ರ ಮೆಮ್ನಗಟ್ಟಿ.
ಮುಮ್ಮಿಗಟ್ಟಿ.
ಓ, ರೇಟ್ ಪರವಾಗಿಲ್ಲ.
ಹ್ಞೂ ರೀ.
ಓಕೆ, ಒಳ್ಳೆ ರೇಟ್ ಸಿಕ್ಕಿದೆ. 64. ಸ್ವಲ್ಪ ರಸ ಕಡಿಮೆ ಅದಾವ, ಚೆನ್ನಾಗಿ ಮೇಯ್ಸ್ರಿ. ಹಾಂ, ಹಾಲು ಕಡೆ ಅದಾವ?
ಹಾಂ, ಬಾಯ್ ಮಾಡ್ಯಾರ.
ಬಾಯ್ ಮಾಡಿ. ಓಕೆ. ನಿಮ್ಮ ಕಡೆ ಏನು ಬೆಳಿತೀರಿ ಜಾಸ್ತಿ ಈಗ?
ನಾವು ಜೋಳ, ಬಿಳಿಜೋಳ ರೀ, ಭತ್ತ, ಇದು ಕಡ್ಲಿ ರೀ.
ಹಾಂ ಹಾಂ, ಕಡಲೆ ಬೆಳಿತೀರಿ. ಓಕೆ, ಎಷ್ಟು ಎಕರೆ ಐತ್ರಿ ಹೊಲ?
ಒಂದು 4 ಎಕರೆ ಐತ್ರಿ.
4 ಎಕರೆ ಐತೆ. ನಿಮ್ಮ ಹೆಸರು?
ಜಿನ್ನಪ್ಪ ರೀ.
ಜಿನ್ನಪ್ಪ ಅವರು. ಓಕೆ. ಓ ನಮಸ್ಕಾರ.
ಇದು ಅಲ್ಲ ಏನೈತ್ರಿ ಒಂಟಿ ಆರಲ್ಲ ಏನು ರೀ ವ್ಯಾಪಾರ ಇದಕ್ಕೆ? 55. ಇದು ಜೋಡಿ ಕೊಟ್ರಾ? ಓಕೆ. ಎಡಕ್ಕೆ ಬಲಕ್ರಿ ಇದು? ಬಲಕ್ಕ. ಫೈನಲ್ ಎಷ್ಟಾಗ್ಬೋದು ರೀ?
ಫೈನಲ್ ಒಂದು 45.
45,000. ಸೊ 45,000 ಬಂದರೆ ಬಿಡ್ತಾರೆ ನೋಡಿ. ಓಕೆ.
ಅವಾಗ ಸ್ವಲ್ಪ ಸಾವಿರ ನಾವು ತಗೊಂಡ್ ಸಾವಿರ ಒಂದು ವರ್ಷ ಆತವನ್ನ.
ಎರಡು ನಾಲ್ಕಲ್ಲ ನೋಡ್ರಿ.
ರಾತ್ರಿ ಹೂಡಿ ಕೊಡ್ತಾವೆ.
ಹೂಡಿ ಕೊಡ್ತೀರಿ ಖಾತ್ರಿ ಎಲ್ಲದಕ್ಕೂ?
ಹ್ಞೂ ಹ್ಞೂ, ರೈತರು.
ರೈತರು? ಓಕೆ. ಏನು ರೀ ವ್ಯಾಪಾರ ಯಜಮಾನ್ರಿ?
1.5 ಹೇಳಿದ್ರು.
ಒಂದೂವರೆ ಹೇಳಿದ್ರಿ. ಎಲ್ಲವರು ಕೇಳ್ತಿದ್ದಾರೆ ಇವಾಗ ರೈತರು?
ಏನ್ರಿ?
ರೈತರು ಎಲ್ಲವರು ಕೇಳ್ತಿದ್ದಾರೆ ಬಂದ್ಬಿಟ್ಟು?
ಕೇಳ್ಯಾರ್ರಿ, 1.20 ಮಟ್ಟ ಕೇಳ್ಯಾರ, ಕೊಟ್ಟಿಲ್ಲ ನಾವು.
ನೀವು ಕೊಡೋದು?
ಕೊಡೋದು 1.40 ಬಂದ್ರೆ ಕೊಡೋರು.
1.40.
ಹ್ಞೂ.
ಹ್ಞೂ ಹ್ಞೂ ಸ್ವಲ್ಪ ವ್ಯಾಪಾರ ಡೌನ್ ಐತಲ್ರಿ?
ವ್ಯಾಪಾರ ಸ್ವಲ್ಪ
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ವ್ಯಾಪಾರದಲ್ಲಿ.
ಕಮ್ಮಿ ಆಗ್ತದೆ.
ಯಾವ್ರಿ?
ಬೆನ್ಕೊಂಡ್ಕೊಂಡ್ದಾರೆ.
ಬೆನ್ಕೊಂಡ್ದವ್ರು ರೈತರು.
ಹ್ಞೂ, ರೈತರು.
ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಿ?
ಎಲ್ಲದಕ್ಕೆ ಖಾತ್ರಿ ರೀ.
ಖಾತ್ರಿ ಕೊಡ್ತೇವೆ.
ಫೋನ್ ನಂಬರ್ ಹೇಳ್ರಿ ಯಾರ್ದಾರು ಒಬ್ರದ್ದು.
97 42 42 08 17 17 27.
97 ಹಾಂ 42 08 17 27. ನಿಮ್ಮ ಹೆಸರು?
27 ಅಣ್ಣ, 77 ಅಲ್ಲ.
ಅಲ್ಲ, 27 27. ಶಿವ ಅನ್ರಿ.
ಹ್ಞೂ ರೀ.
ಸೊ ರೈತರ ಎತ್ತುಗಳು ನೋಡ್ರಿ, ಖಾತ್ರಿ ಕೊಡ್ತಾರಂತೆ. ಸೊ ವಿಚಾರಿಸ್ಬೋದು.
ಒಂದು ವಾರ ಬಿಟ್ಟು ರೊಕ್ಕ ಕೊಡಿ, ಹೊಲ ಹೊಡ್ಕಂತ.
ಒಂದು ವಾರ ಬಿಟ್ಟು ಬೇಕಾದ್ರೆ ಕೆಲಸ ಮಾಡಿಸ್ಕೊಂಡು ರೊಕ್ಕ ಕೊಡಲಿ ಅಂತ ಹೇಳ್ತಿದ್ದಾರೆ. ಅಷ್ಟು ಖಾತ್ರಿ ಕೊಡ್ತಾರಂತೆ. ಕಾಲ್ ಮಾಡಿ ವಿಚಾರಿಸ್ಬೋದು. ಒಳ್ಳೆ ಸೈಜ್ ನಾಲ್ಕಲ್ಲ ಈಗ.
ಎಲ್ಲ ಮೊಬೈಲ್ಗೆ ಹೋಗ್ತಾವ.
ಹ್ಞೂ ರೀ. ಅಲ್ಲಾಗೇನದವ್ರಿ? ಇರಿ ಇರಿ ಇರಿ. ಅಲ್ಲಾಗೇನದವ್ರಿ?
ಹಾಂ, ಅಲ್ಲ ಅಲ್ಲಾಗ್ರಿ, ಇದು ನಾಲ್ಕಲ್ಲ, ಅದು ಎರಡಲ್ಲ.
ಅಲ್ಲ ಅಲ್ಲ
ಇಲ್ಲ ತಾಳ ಏನು ಮಾಡಲ್ಲ.
ನಾಲ್ಕಲ್ಲ ಎರಡಲ್ಲ. ಏನು ವ್ಯಾಪಾರಕ್ಕೆ? 95,000. ಸೊ ನಾಲ್ಕಲ್ಲ ಎರಡಲ್ಲ 95,000 ಹೇಳ್ತಿದ್ದಾರೆ. ಸ್ವಲ್ಪ ವಿಡಿಯೋ ಮಾಡುವಾಗ ಮುಖ ಆ ಕಡೆ ಈ ಕಡೆ ಮಾಡ್ತಾವು. ಆರಲ್ಲಿ ಇದಾವ ನೋಡ್ರಿ ಇವು.
ನಮ್ಮ ಸ್ವಲ್ಪ ತಕಾರ ಕೊಟ್ಟು ಬರ್ಲಿ.
ಹಾಂ ಖಂಡಿತ ರೀ. ಸೊ ಈಗ ನೋಡ್ರಿ ಸಾಹೇಬ್ರ, ಹಾಲ ಆರಲ್ಲೇನ್ರಿ?
ಆರು ನೋಡ್ರಿ.
ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ 1.20 ಹೇಳಿವ್ರಿ.
1.20. ಉಡಕ್ಕೆಲ್ಲ ಖಾತ್ರಿ ಇದಾವ್ರಿ? ಹುಡ ಎಷ್ಟು ಮಂದಿ ಬಿಡಂಗದ್ರಿ?
ಹಾಂ, ಊಟ ಕಾತಿರೋದು. ಇವು 95 ಬಂದು ಬಿಡ್ತೀವಿ ರೀ.
95. ಫೋನ್ ನಂಬರ್ ಹೇಳ್ರಿ ಸಾಹೇಬ್ರ ಯಾರ್ದವ್ರು.
ನಂಬರ್ ನನಗೆ.
ಬಾಯ್ಲ್ರಿ.